ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್, ಪ್ರೀತಿ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಪ್ರತಿ ಸರಿ ನಾನು ಹೇಳ್ತಾನೆ ಇರ್ತೀನಿ. ಸೊ ನಿಮ್ಮ ಪ್ರೀತಿ ಮತ್ತು ಸಪೋರ್ಟಿಂದ ನನ್ನ ಚಾನಲ್ಗೆ 100 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಅದಕ್ಕೆ ನೀವೆಲ್ಲರಿಗೆ ತುಂಬ thank you so much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. 100 ಸಬ್ಸ್ಕ್ರೈಬರ್ಸ್ ಅಂದರೆ ಅದು ಕೆಲವ್ರಿಗೆ ತುಂಬ ಚಿಕ್ಕದು ಅನಿಸ್ಬೋದು, ಬಟ್ ಅದು ನನಗೆ ತುಂಬಾ ದೊಡ್ಡ ವಿಷಯ. ಸೊ ಎಲ್ಲರಿಗೂ thank you ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು 7 ಡೇಸ್ ಹೆಲ್ದಿ ಜ್ಯೂಸ್ ಚಾಲೆಂಜ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇದು ವೆರಿ ಸಿಂಪಲ್. ನೀವು 7 ದಿನ, ವಾರದಲ್ಲಿ 7 ದಿನ ಈ ಜ್ಯೂಸ್ನ ಕುಡಿತಾ ಬಂದರೆ ನಿಮ್ಮ ಬಾಡಿಯಲ್ಲಿರೋ ಟಾಕ್ಸಿಕ್ ಎಲ್ಲ ಕಮ್ಮಿ ಆಗಿ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಬಾಡಿ ಕೂಡ ಹೆಲ್ದಿ ಆಗುತ್ತೆ. ಸೊ ಬನ್ನಿ ನೋಡೋಣ ಯಾವ್ಯಾವ ಜ್ಯೂಸ್ನ ನೀವು ಕುಡಿಬೋದು. ಇದೊಂಥರ ಹೆಲ್ದಿ ಡಯಟ್ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಸ್ಟಾಪ್ ಮಾಡಿದ್ರೆ ಏನು ನಿಮಗೇನೆ ಯೂಸ್ ಆಗಲ್ಲ. ಸೊ ಇದನ್ನು ಯಾವಾಗಲೂ ಕಂಟಿನ್ಯೂ ಮಾಡ್ತಾ ಇರಿ. ನಿಮ್ಮ ಸ್ಕಿನ್ ಹೇಗಾಗುತ್ತೆ, ಮ್ಯಾಜಿಕ್ ಆಗಿಬಿಡುತ್ತೆ, ನೀವೇ ನೋಡಿ. ಈಗ ನಾನು ಹೇಳೋ ಫ್ರೂಟ್ಸ್ ಅಥವಾ ತರಕಾರಿಯಿಂದ ನೀವು ಮನೆಯಲ್ಲೇ ಆರಾಮಾಗಿ ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ತುಂಬ ಒಳ್ಳೆ. ನಿಮ್ಮೆಲ್ಲರಿಗೂ ಗೊತ್ತು ಆ್ಯಪಲ್. ಸೊ ಆ್ಯಪಲಿಂದ ಆ್ಯಪಲ್ ಜ್ಯೂಸ್ನ ಕುಡಿಬೋದು. ಹಾಗೆ ನೆಕ್ಸ್ಟು ಬೀಟ್ರೂಟ್. ಬೀಟ್ರೂಟಿಂದ ತುಂಬಾ ಯೂಸ್ ಇದೆ. ನಾನು ಡೈಲಿ ಬೀಟ್ರೂಟ್ ಜ್ಯೂಸ್ನೇ ಕುಡಿಯೋದು ಪ್ರಿಫರ್ ಮಾಡ್ತೀನಿ. ಬೀಟ್ರೂಟ್ ಜ್ಯೂಸ್ ಟ್ರೈ ಮಾಡಿ ನೀವು, ಸ್ಕಿನ್ ಅಮೇಝಿಂಗ್ ಸೂಪರಾಗುತ್ತೆ. ಮತ್ತು ಕ್ಯಾರೆಟ್ ಜ್ಯೂಸ್ ನೆಕ್ಸ್ಟ್. ಸೊ ಇದನ್ನು ABC juice ಅಂತಲೂ ಕರೀತಾರೆ. ನೀವು ಇದನ್ನು ಮೂರನ್ನು ಒಟ್ಟಿಗೆ ಮಾಡಿಕೊಂಡೇ ಒಂದೇ ದಿನದಲ್ಲಿ ಕುಡಿಬಹುದು. ಇಲ್ಲಾಂದರೆ ಆ್ಯಪಲ್ ಒಂದಿನ ಆದರೆ ಬೀಟ್ರೂಟ್ ಒಂದಿನ, ಕ್ಯಾರೆಟ್ ಒಂದಿನ ಮಾಡಿಕೊಂಡು ಜ್ಯೂಸ್ನ ನೀವು ಕುಡಿಬೋದು. ನೀವು ಬೂದ್ಗುಂಬಳಕಾಯಿ ಜ್ಯೂಸ್ನ ಯೂಸ್ ಮಾಡ್ಬೋದು. ಹಾಗೆ ಪೊಮೊಗ್ರೆನೇಟ್ ಜ್ಯೂಸ್ ಮತ್ತು ಲೆಮನ್ ಅಥವಾ ಮೂಸಂಬಿ ಜ್ಯೂಸ್, ಇದರಲ್ಲಿ ಯಾವುದಾದ್ರೂ ನೀವು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬೋದು. 1 ವೀಕ್ ಲೆಮನ್ ಜ್ಯೂಸ್ ಅಥವಾ ಇನ್ನೊಂದು ವೀಕು ಮೂಸಂಬಿ ಜ್ಯೂಸ್ನ ನೀವು ಯೂಸ್ ಮಾಡ್ಬೋದು. ಇದೆಲ್ಲ ಬಾಡಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಈ ಜ್ಯೂಸ್ಗಳಲ್ಲೇ ನಿಮಗೆ ಯಾಕೆ ಬಾಡಿ ಅಥವಾ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಕೆಲವರು ಕೇಳ್ತೀರಾ. ಸೊ ಈ ತರಕಾರಿ ಅಥವಾ ಹಣ್ಣುಗಳಲ್ಲಿ ವಿಟಮಿನ್ ಸಿ ಇರುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದರಿಂದನೇ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಆಗೋದು. ಈ ಜ್ಯೂಸ್ನ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ thank you so much ಎಲ್ಲರಿಗೂ. ಬಾಯ್ ಬಾಯ್.